ಮನೆಯಲ್ಲೇ ಗೋಬಿ ಮಂಚೂರಿ ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ಇವತ್ತು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಅದು ಯಾವ ಥರ ಮಾಡೋದಂತ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇನ್ನೊಂದು ಸತಿ ಮಾಡ್ಕೊಂಡು ತಿನ್ಬೇಕು ಅನಿಸುತ್ತೆ, ಆ ಥರ ಬರುತ್ತೆ ಗೋಬಿ. ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಇದು ಯಾವ ಥರ ಮಾಡೋದಂತ ಹೇಳ್ತಿದ್ದೀನಿ ನೋಡಿ ಈ ವಿಡಿಯೋದಲ್ಲಿ. ಮೊದಲಿಗೆ ಒಂದು ಬೌಲ್ ತೊಗೊಳ್ಳಿ, ಕ್ಯಾಬೇಜ್ ಹಾಕ್ಕೊಳ್ಳಿ, ಸಣ್ಣಗೆ ತುರ್ಕೊಂಡು ಇಟ್ಕೊಂಡಿರೋದು. ಒಂದು ಅರ್ಧ ಕ್ಯಾಬೇಜ್ ಸಾಕು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. 2 ಸ್ಪೂನ್ ಕಡಲೆ ಹಿಟ್ಟು ಹಾಕೋತಾ ಇದ್ದೀನಿ ನಾನು. ಬೇಕಂದರೆ ಹಾಕೋಬೋದು, ಬೇಡ ಅಂದರೆ ಬಿಡ್ಬೋದು. ನಾನು ಹಾಕೋತಾ ಇದ್ದೀನಿ. ಒಂದು ಚಮಚ ಖಾರದ ಪುಡಿ ಹಾಕೋತಾ ಇದ್ದೀನಿ, ಖಾರ ಬೇಕಾಗುತ್ತೆ ಅಂದ್ಬಿಟ್ಟು. ರಸ ಹಾಕೋತಾ ಇದ್ದೀನಿ, ಕೆಂಪು ಕಲರ್ ಬರಲಿ ಅಂದ್ಬಿಟ್ಟು. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೋದ್ರಿಂದ ಎಲ್ಲನೂ ಹತ್ತುತ್ತೆ. ಬೀಟ್ರೂಟ್ ರಸ ಹಾಕಿದ್ದೀವಲ್ಲ, ಅದು ಹಂಗಾಗಿ ಕೆಂಪಗೆ ಬರುತ್ತೆ ಕಲರು. ಯಾವ ಕಲರು ಮಿಕ್ಸ್ ಮಾಡೋ ಅವಶ್ಯಕತೆ ಇರೋಲ್ಲ. ನೋಡಿ, ಈ ಥರ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಉಂಡೆ ಬರ್ತದೆ ಗೊತ್ತಾದ್ಮೇಲೆ ನೋಡಿ, ಈ ಥರ ಆಗಿರಬೇಕು. ತುಂಬ ಸಾಫ್ಟಾಗಿ ಬರುತ್ತೆ. ಕೈಗೆ ಅಂಟ್ಕೋಬಾರ್ದು. ಕೈಗೆ ಅಂಟ್ಕೋತಿದ್ರೆ ಇನ್ನು ಸ್ವಲ್ಪ ನೀವು ಹಿಟ್ಟು ಹಾಕೋಬೋದು, ಜಾಸ್ತಿ ಹಾಕೋ ಅವಶ್ಯಕತೆ ಇರಲ್ಲ. ಎಣ್ಣೆ ಕಾಯ್ದಿದೆ, ಎಣ್ಣೆಲಿ ಬಿಡೋಣ. ಸ್ವಲ್ಪ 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 ಬಿಡ್ತಾಯಿದ್ದೀನಿ ಎಣ್ಣೆಲಿ ನಾನು. ನೋಡಿ, ಈ ಥರ ಬಿಡ್ತಾ ಇರೋಣ ಎಣ್ಣೆಲಿ. ಸಣ್ಣ ಉರಿಯಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ತುಂಬ ಆದರೆ ಒತ್ತು ಬಿಡುತ್ತೆ, ಹಾಗೆ ಒಳಗಡೆ ಸುಟ್ಟಿರಲ್ಲ. ಸಣ್ಣ ಉರಿಯಲ್ಲೇ ಫ್ರೈ ಮಾಡ್ಕೊಳ್ಳೋಣ ಇದನ್ನು. ನೋಡಿ, ಈ ಥರ ಫ್ರೈ ಆಗಿದೆ. ಒಳಗಡೆ ಕೂಡ ಸುಟ್ಟಿರಬೇಕು, ಇಲ್ಲಾಂದರೆ ಹಸಿ ಬಿಸಿ ಆಗಿಬಿಡುತ್ತೆ. ನೋಡಿದ್ರಲ್ಲ, ಈ ಥರ ಮಾಡ್ಕೋಬೇಕು. ಇದನ್ನು ತೆಗೋದು ಸಪ್ರೇಟಾಗಿ ತೆಕ್ಕೋತಾ ಇದ್ದೀನಿ. ಇದನ್ನು ಒಂದು ತಟ್ಟೆಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಇದನ್ನು ನಿಮಗೆ ಯಾವ ಥರ ಬೇಕಾದ್ರೂ ಮಾಡ್ಕೋಬೋದು. ಮೆಣಸಿನ್ಕಾಯಿಗೆ ಹಾಕೋಬೋದು, ಇಲ್ಲ ಏನೋ ಹಾಕೋಬೋದು. ಆದರೆ ನೋಡಿ, ಈ ಥರ ಆಗಿದೆ. ಒಳಗಡೆ ಕೂಡ ಸುಟ್ಟಿರಬೇಕು. ಒಳಗಡೆ ಸುಟ್ಟರೆ ಮಾತ್ರ ಚೆನ್ನಾಗಿ ಬರುತ್ತೆ ತಿನ್ನೋಕ್ಕೆ. ನೋಡಿ, ಒಳಗಡೆ ಕೂಡ ಸುಟ್ಟಿದೆ. ಈಗ ಅದೇ ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಒಂದು ದೊಡ್ಡ ಸೈಜ್ ಟೊಮೊಟೊ, ಈರುಳ್ಳಿ ಹಾಕೋತಾ ಇದ್ದೀನಿ ದೊಡ್ಡ ಸೈಜು. ಒಂದು 10 ಮೆಣಸಿನ್ಕಾಯಿ, ಅದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕೆಂಪಗಾಗೋಗ್ಬೇಕು, ತುಂಬ ಮೆತ್ತಗಾಗಬೇಕು. ಈ ಥರ ಬರಬೇಕು ನೋಡಿ, ಈ ಥರ ಆಗಿದೆ. ನಾನು ಆವಾಗಲೇ ಮಾಡಿಟ್ಕೊಂಡಿರೋ ಗೋಬಿನ ಹಾಕೋತಾ ಇದ್ದೀನಿ ಅದಕ್ಕೆ. ಇದನ್ನು ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಎಲ್ಲ ಮಿಕ್ಸ್ ಆಗೋವರೆಗೂ ಮಿಕ್ಸ್ ಮಾಡ್ಕೋಬೇಕು. ನಾನು ಇದಕ್ಕೆ ಯಾವುದೇ ಕಲರ್ ಆಗಲಿ ಏನೂ ಯೂಸ್ ಮಾಡಿಲ್ಲ. ಸಾಸು ಗೀಸು ಏನೂ ಹಾಕಿಲ್ಲ, ಟೊಮೊಟೊ ಕೂಡ ಹಾಕಿಲ್ಲ ನಾನು. ಟೊಮೊಟೊ ಸಾಸ್ ಹಾಕಿಲ್ಲ, ಏನೂ ಹಾಕಿಲ್ಲ. ಸುಮ್ಮನೆ ಟೊಮೊಟೊ ಹಾಕ್ಬಿಟ್ಟು ಈ ಥರ ಮಾಡಿರೋದು ನೋಡಿ. ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಈ ಥರ ರೆಡಿಯಾಗಿದೆ ಇದು.
ತುಂಬ ಸಿಂಪಲಾಗಿ ಆಗುತ್ತೆ ಇದು ಮಾಡೋದು. ಇದನ್ನು ನಾನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ನೀವು ಮಸಾಲೆ ಗಿಸಾಲೆ ಹಾಕೊಂಡ್ರೂ ಕೂಡ ಬರುತ್ತೆ, ಆದರೆ ನಾನು ಏನು ಹಾಕ್ಕೊಂಡಿಲ್ಲ ಇದಕ್ಕೆ, ಸಿಂಪಲಾಗಿ ಮಾಡಿರೋದು. ಅರ್ಧ ಕ್ಯಾಬೇಜಿಂದ ಮಾಡಿರೋದು ಗೋಬಿ ರೀ. ನೋಡಿದ್ರಲ್ವ ಯಾವ ಥರ ಬಂದಿದೆ ಗೋಬಿ ಅಂತ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ ಲಾಸ್ಟಲ್ಲಿ. ಸ್ವಲ್ಪ ಸ್ವಲ್ಪ ಹಾಕೊಳ್ಳಿ, ಜಾಸ್ತಿ ಹಾಕೋಬೇಡಿ. ಈರುಳ್ಳಿ ಹಾಕ್ಕೊಂಡಿದ್ದೀನಿ ಸ್ವಲ್ಪ ತಿನ್ನೋಕ್ಕೆ. ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತಿನ್ಬೇಕು ತುಂಬ ಸಾಫ್ಟಾಗಿ ಬಂದಿದೆ. ನೋಡಿ ಎಷ್ಟು ರುಚಿಯಾಗಿದೆ ಗೋಬಿ. ಬಾಯಲ್ಲಿ ನೀರು ಬರ್ತಾಯಿದೆ ಅಲ್ವಾ, ನೋಡಿದ ತಕ್ಷಣ ತಿನ್ಬೇಕನ್ಸುತ್ತೆ. ಸೊ ಖಂಡಿತ ಇದು ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೋಡಿ, ನೀವು ಕೂಡ ಮನೇಲಿ ಫ್ರೀ ಇದ್ದರೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗಿ ಬರುತ್ತೆ ಗೋಬಿ. ಅರ್ಧ ಅರ್ಧ ಕ್ಯಾಬೇಜಿಂದನೇ ಮಾಡಿರೋದು ಇದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿದೆ ಕಲರ್ಫುಲ್ಲಾಗಿ. ನಾನು ಇದಕ್ಕೆ ಯಾವ ಕಲರ್ ಮಿಕ್ಸ್ ಮಾಡಿಲ್ಲ ನೀವೇ ನೋಡಿದ್ದೀರಲ್ವಾ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇಷ್ಟ ಆದರೆ ಲೈಕ್ ಮಾಡಿ. Thank you.